ನಮ್ಮ ಕ್ಲೈಂಟ್ ಶಿಲ್ಪ ಅವ್ರ ಊಟದ ಪಿಕ್ಚರ್ ನೋಡಿದಾಗ ಯಾವುದೋ ರಿಸಾರ್ಟ್ ಅನ್ಸತ್ತಲ್ಲ, ಆದರೆ ಇದು ಅವರ ಊರು. ಯಾವ ಊರು?
ನಾನು ಪನಾಂಗ್ ಅಂತ, ಮಲೇಷ್ಯಾನಲ್ಲಿ. It's an island, it's a beautiful island.
ಮಲೇಷ್ಯಾದಿಂದ Shilpa diabetic ಮ್ಯಾನೇಜ್ಮೆಂಟಿಗೆ ನಮಗೆ ಕಾಂಟ್ಯಾಕ್ಟ್ ಮಾಡಿದ್ರು. ಆ್ಯಂಡ್ ಶಿಲ್ಪಾ ಅವ್ರು ನಮ್ಮ ಹತ್ರ ಬಂದಾಗ ಅವ್ರ HbA1c 8.5 ಇತ್ತು. ಈಗ 3 ಮಂತ್ ಆದ ಮೇಲೆ 6.5 ಪ್ರೀ ಡಯಾಬಿಟಿಕ್ ರೇಂಜಿಗೆ ಬಂದಿದೆ.
ರಿಯಲಿ ನಂಗ್ ಒಂದೇನಂದ್ರೆ, ನಾನು ಅದು ರಿಪೋರ್ಟ್ ನಾನು ಕ್ಯಾಬಿನ್ ಒಳಗ್ ಹೋದಾಗ ನನ್ ರಿಪೋರ್ಟ್ ಏನ್ ಬರುತ್ತೋ ಏನ್ ಬರುತ್ತೋ ಅಂತ ಫಿಂಗರ್ ಕ್ರಾಸ್ ಇಟ್ಕೊಂಡೇ ಹೋದೆ. ನಾನು ಹೋದಾಗ ಡಾಕ್ಟರ್ ಕುತ್ಕೊಳ್ತಾರ ಅವ್ರು ಯಾವಾಗ್ಲೂ ಹಿಂಗ್ ಕುತ್ಕೊಂಡು ನನ್ ರಿಪೋರ್ಟ್ಸ್ ನೋಡಿ ಇದ್ ಮಾಡ್ತಾರೆ. ನಾನು ಹೋಗಿ ಕೂತ್ಕೊಂಡಿದ ತಕ್ಷಣ ಸಡನ್ ಆಗಿ ಹಿಂಗ್ ಕೂತ್ಕೊಂಡ್ರು. ನನ್ಗೆ ಇನ್ನೂ ಒಂದ್ ಶಾಕ್ ಆಯ್ತು, ಏನಪ್ಪಾ ಇನ್ನೂ ಜಾಸ್ತಿ ಬಂದ್ಬಿಡ್ತಾ ಏನಂತ. ಫಸ್ಟ್ ಥಿಂಗ್ ನೀನ್ ಏನ್ ಮಾಡ್ದೆ ಹೇಳು ನನ್ಗೆ ಅಂತ ಹೇಳಿದ್ರು. ಇಲ್ಲ, 6.5 ಬಂದಿದೆ, how it is possible ಅಂತ ಕೇಳಿದ್ರು. ಸೊ ನಾನು ಅವಾಗ ಹೇಳ್ದೆ, ಇಲ್ಲ ಈ ತರ ನಾನು ಕನ್ಸಲ್ಟೇಷನ್ ಮಾಡ್ದೆ, ಡಯಟಿಷಿಯನ್ ಹತ್ರ ಇದ್ ಮಾಡ್ಕೊಂಡೆ ಅಂತ. ಸೊ ಅವ್ರು ಏನ್ ಹೇಳಿದ್ರು, ನಿಮ್ಗೆ ಹಾಗಾದ್ರೆ ನಿಮ್ಗೆ ಫುಲ್ ಕಾರ್ಬ್ಸ್ ನ ನಿಲ್ಸೇ ಬಿಟ್ರ ಅವರು ಅಂತ ಕೇಳಿದ್ರು. ಇಲ್ಲ ಡಾಕ್ಟರ್, ನನ್ಗೆ ಏನು ಕಾರ್ಬ್ಸ್ ನಿಲ್ಸಿಲ್ಲ, ಇವನ್ ಸ್ವೀಟ್ಸ್ ಕೂಡ ತಿನ್ನಿ ಅಂತ ಹೇಳಿದ್ರು, ಫ್ರೂಟ್ಸ್ ತಿನ್ನಿ ಅಂತ ಹೇಳಿದ್ರು. ನಿಮ್ ಐಡಿಯಾಸ್ ಹೇಳಿ, ನಾನ್ ನೆಕ್ಸ್ಟ್ ಬರೋ ಪೇಷಂಟ್ಸ್ ಗಳಿಗೂ ನಾನು ಆ ಗೈಡ್ ನ ಕೊಡ್ಬೋದು ಅಂತ ಹೇಳಿದಾಗ ನಂಗೆ ತುಂಬಾನೇ ಖುಷಿ ಆಯ್ತು ಮೇಡಮ್.
ಬ್ಯಾಂಗ್ಳೂರಿಂದ ನಾವು ಮಾಡಿದಂಥ diabetic guidance doctor in Malaysia ಅವರ ಪೇಷಂಟ್ಸ್ಗೂ ಸಜೆಸ್ಟ್ ಮಾಡ್ತೀನಿ ಅಂದಾಗ ನಮಗೂ ಎಷ್ಟು ಖುಷಿ, ಹೆಮ್ಮೆ ಅಲ್ವಾ? Thank you Shilpa.